ನಮೀಬಿಯಾದ ವಿಂಡೋಕ್ನಲ್ಲಿಂದು ಪ್ರಧಾನಿ ನರೇಂದ್ರ ಮೋದಿ ಅಲ್ಲಿನ ಅಧ್ಯಕ್ಷರಾದ ನೆಟುಂಬೊ ನಂಡಿ ಎನ್ ದೈತ್ವಾ ನಡುವೆ ನಿಯೋಗ ಮಟ್ಟದ ಮಾತುಕತೆ ಪ್ರಗತಿಯಲ್ಲಿದೆ. ಪ್ರಮುಖ ವಲಯಗಳಲ್ಲಿ ಸಹಕಾರಕ್ಕಾಗಿ ಹೊಸ ಕ್ಷೇತ್ರಗಳನ್ನು ಅನ್ವೇಷಿಸುವುದರ ಜೊತೆಗೆ ಎರಡೂ ದೇಶಗಳ ನಡುವಿನ ಆರ್ಥಿಕ ಪಾಲುದಾರಿಕೆ ಸದೃಢಗೊಳಿಸುವ ಉದ್ದೇಶದೊಂದಿಗೆ ಈ ಮಾತುಕತೆ ನಡೆಯುತ್ತಿದೆ. ಉಭಯ ದೇಶಗಳ ನಡುವೆ ಇಂಧನ ಭದ್ರತೆ, ಆರೋಗ್ಯ ರಕ್ಷಣೆ ಮತ್ತು ಔಷಧದಂತಹ ಪ್ರಮುಖ ವಲಯಗಳಲ್ಲಿ ಸಹಕಾರ ವೃದ್ಧಿಗಾಗಿ ಹಲವು ಒಪ್ಪಂದಗಳಿಗೆ ಇದೇ ವೇಳೆ ಸಹಿ ಹಾಕುವ ನಿರೀಕ್ಷೆಯಿದೆ.
तस्वीरें आपको दिखा रहे हैं। दरअसल इस वक्त प्रधानमंत्री narendra modi नामीबिया के विंडहोक में मौजूद हैं, जहां पर ये वार्ता हुई। प्रतिनिधिमंडल स्तर की ये वार्ता काफी खास और काफी अहम, कई मुद्दों को लेकर इस वार्ता में चर्चा की गई है।
की पहली यात्रा है, एक नई ऊंचाई पर ले जाती हुई ये यात्रा है।
ಐದು ರಾಷ್ಟ್ರಗಳ ಪ್ರವಾಸದಲ್ಲಿರುವ ಪ್ರಧಾನಿಯವರು ಬ್ರೆಜಿಲ್ನ ಯಶಸ್ವಿ ಭೇಟಿಯ ಬಳಿಕ ತಮ್ಮ ಕೊನೆಯ ಚರಣದಲ್ಲಿಂದು ನಮೀಬಿಯಾ ತಲುಪಿದರು. ನಮೀಬಿಯಾ ಅಧ್ಯಕ್ಷರಾದ ನೆಟುಂಬೊ ನಂದಿ ಎನ್ ದೈತ್ವಾ ಅವರ ಆಹ್ವಾನದ ಮೇರೆಗೆ ನಮೀಬಿಯಾದ ವಿಂಡ್ವೋಕ್ಗೆ ಅವರು ಬಂದಿಳಿದರು. ವಿಮಾನ ನಿಲ್ದಾಣದಲ್ಲಿ ನಮೀಬಿಯಾ ಅಧ್ಯಕ್ಷರೇ ಸ್ವತಃ ಪ್ರಧಾನಿ ಅವರನ್ನು ಬರಮಾಡಿಕೊಂಡರು. ಈ ವೇಳೆ ನಮೀಬಿಯಾದ ಸಾಂಸ್ಕೃತಿಕ ನೃತ್ಯ ಪ್ರದರ್ಶನಗೊಂಡಿತು. ವಿಂಡೋಕ್ನಲ್ಲಿ ತಾವು ತಂಗಲಿರುವ ಹೋಟೆಲ್ಗೆ ಆಗಮಿಸಿದ ಪ್ರಧಾನಿ ಅವರನ್ನು ಅಲ್ಲಿನ ಯೋಗಪಟುಗಳು ವಿವಿಧ ಯೋಗ ಆಸನಗಳ ಮೂಲಕ ಸ್ವಾಗತಿಸಿದರು. ವಿಂಡೋಕ್ನಲ್ಲಿನ ಭಾರತೀಯ ಸಮುದಾಯ ಪ್ರಧಾನಿ ಅವರಿಗೆ ಭವ್ಯ ಸ್ವಾಗತ ಕೋರಿದರು. ಬಳಿಕ ಸ್ಟೇಟ್ ಹೌಸ್ನಲ್ಲಿ ಪ್ರಧಾನಿ ಅವರಿಗೆ ಸಾಂಪ್ರದಾಯಿಕ ಹಾಗೂ ಗೌರವ ವಂದನೆ ಸಲ್ಲಿಸಲಾಯಿತು.
राष्ट्रपति गार्ड ऑफ ऑनर दिया जा रहा है।
हम देख रहे हैं राष्ट्रपति नेटुम्बो नांदी
ಈ ವೇಳೆ ಪ್ರಧಾನಿಯವರು ಸ್ಟೇಟ್ ಹೌಸ್ನಲ್ಲಿ ನಮೀಬಿಯಾ ಅಧ್ಯಕ್ಷರನ್ನು ಭೇಟಿ ಮಾಡಿದರು.
हैं। आ, हम जानते हैं कि नामीबिया।
ನಮೀಬಿಯಾಕ್ಕೆ ಪ್ರಧಾನಿ narendra modi ಅವರು ಭೇಟಿ ನೀಡುತ್ತಿರುವುದು ಇದೇ ಮೊದಲು. ಭೇಟಿಯ ವೇಳೆ ಪ್ರಧಾನಿಯವರು ನಮೀಬಿಯಾ ಸಂಸ್ಥಾಪಕ, ರಾಷ್ಟ್ರಪಿತ ಹಾಗೂ ಪ್ರಥಮ ಅಧ್ಯಕ್ಷ ಡಾಕ್ಟರ್ ಸ್ಯಾಮ್ ನುಜೋಮಾ ಅವರಿಗೆ ಗೌರವ ನಮನ ಸಲ್ಲಿಸಲಿದ್ದಾರೆ.